ಪುರ್ತೆ ಕಟ್ ಮಾಡ್ಕೊಂಡಿದ್ಲು. ಅಂದ್ರು ಪಾಠ ಮಾಡಿದ್ದಳ ಜಾತ್ರೆಯಾಗ. ಸ್ವಾಮಿಗಳು ಬಂದು ಕೂತರು, ಯಪ್ಪ ಹೋಳಿಗೆ ಮಾಡೇನಿ, ಹೋಳಿಗೆನ ತರ್ತಾರೆ ನೀಡಂದ. ಒಂದು ಹೋಳಿಗೆ ತಂದು ನೀಡಿದ್ಲು. ನಿಂದ್ರಪ್ಪ ಬೆಲ್ಲ ಹಾಲು ತರ್ತಾನಂತ ಒಳಗೆ ಹೋದ್ಲು. ಬೆಲ್ಲದ ಹಾಲು ತರಕ್ ಹೋದಳ್ರಿ, ಬೆಲ್ಲದ ಹಾಲು ತಗೊಂಡು ಬರ್ಗುಡ್ದ ತಾಟ್ನ್ಯಾಗ ಹೋಳಿಗೆನ ಇಲ್ಲ. ಆಕೆ ಅಂದ್ಲು, ಎಲ್ಲಿ ಸ್ವಾಮಿ ಹಿಂದಿಗಿಂದ ಇಟ್ಕೊಂಡ ಅಂದ್ಲಕಿ. ಹೋಳಿಗೆ ಅಂದ್ಲಕಿ, ಹೋಳಿಗೆ ತಿಂದಿನಿವ. ಅರೆ ನೀನ ಆ ಬೆಲ್ಲದ ಹಾಲು ತರುತಕ ತಡಿಬಾರ್ದ ಅಂತ ಸ್ವಾಮಿ ಅಂತ ತಿಳ್ಕೊಂಡು ತಾಟ್ ತುಂಬ ಬೆಲ್ಲದ ಹಾಲು ಹಾಕಿದ್ಲು. ನಿಂದ್ರ ಹೋಳಿಗೆ ತರ್ತಾನಂತ ಒಳಗೆ ಹೋದ್ಲು. ಹೋಳಿಗೆ ತಗೊಂಡು ಬಂದ್ಲು, ಬೆಲ್ಲದ ಹಾಲ ಇಲ್ಲ. ಆಕೆ ಅಂದ್ಲು, ಬೆಲ್ಲದ ಹಾಲು ಕುಡ್ದಿನ್ರಿ, ಹೋಳಿಗೆ ತಿಂದಿನ್ರಿ. ಹಿಂಗ ನಿಮಗೆ ಹೇಳ್ತೇನ್ರಿ, 42 ಹೋಳಿಗೆ ತಿಂದಿದ್ದ, ಹಾಲಿಗೆ ಹೋಳಿಗೆ ಬೆಟ್ಟೆ ಇಲ್ಲ, ಅಲ್ಲೇ ಒಮ್ಮೆ ಬೆಟ್ಟಿ ಒಳಗ. ಆಕಿ ಮನ್ಯಾಗ ಮಾಡುದ ತ್ವಾಡೆ ಮಾಡಿದ್ಲು, ಅಟ್ಟು ಎಲ್ಲ ತಿಂದು ಗಪ್ಪ ಕಣ್ಣು ಮುಚ್ಚಿ ನಾ ಹೋಗ್ಲೇನ್ರಿ ಅವ ಅಂದ್. ಮೊದಲು ನಡಿ, ಇನ್ನೊಮ್ಮೆ ನಿನ್ನ ಕರೆಯಂಗಿಲ್ಲ ಅಂತ. ಮಾಡುದ ಈಟ್ ಮಣ್ಣಿನಿ ಮತ್ತ ನೀ ಅಂತ ಸ್ವಾಮಿಗಳು ನಮ್ಮ ಕಂಪನಿ ಎಲ್ಲ ಗಾವಿಗೆ ತಿಂದರು, ತಿಂದು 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 ಆ ನಂತರ ಮತ್ತೊಂದು ಚಿಂತೆ ಹತ್ತಿರಿ ಅವ್ರಿಗೆ. ಏನಂತಂದ್ರೆ, ಬಸವಣ್ಣವ್ರ ಮನ್ಯಾಗ ದಿವಸ ಬಂಗಾರದ ನಾಣ್ಯ ಕೊಡ್ತಿದ್ದ, ದಿವಸ ದಾನ ಮಾಡ ಬಡತನ ಬರಂಗಿಲ್ಲ, ಆ ಮನೆಗೆ ಒಟ್ಟ ಬಡತನ ಬರಂಗಿಲ್ಲ. ಹಂಗೆ ಇರ್ಬೇಕು ನಾವು. ಆ ರೀತಿಯೊಳಗೆ ದೊಡ್ಡವರು ಅಂತ ನಾವೇನು ಹೇಳಿಸ್ಕೊಂತೀವಲ್ಲ, ನಾವು ಒಂದೀಟ್ ಲೆಕ್ಕಲೆ ನಡೆದೀವಿ ಅಂದ್ರೆ ಹಿಂದಿನ ಈ ಸಣ್ಣ ಹುಡುಗರು ಆಗ ಆಡ್ತಿದ್ವಿ ನೋಡ್ರಿ, ಮುಂದೊಬ್ಬ ಗಾಡಿ ಮಾಡ್ತಿದ್ವಿ ನೋಡ್ರಿ ಸಣ್ಣ ಹುಡುಗರು. ನೀವು ಆಡಿರಾಗ ಈಗ ಸಣ್ಣ ಹುಡುಗರದವ್ರು ನೋಡಿರ್ತೀರಿ ನೀವು, ನಾವು ಆಡಿವಾಗ ಹೆಂಗಂದ್ರೆ ನಾವು ಮುಂದೊಂದು ಹಿಂಗೆ ಸೈಕಲ್ ಮೋಟರ್ ಗೊತ್ತೆ ಡ್ರರ್ ಅನ್ನೋರು, ಹಿಂಗೊಬ್ಬ ಅಂಗಿ ಹಿಡಿತಿದ್ದ ಹುಡುಗ, ಅವನಂಗಿ ಮತ್ತೊಬ್ಬ, ಅವನಂಗಿ ಮತ್ತೊಬ್ಬ, ಅವನಂಗಿ ಮತ್ತೊಬ್ಬ, ಹಿಂಗೊಂದು 10 ಹುಡುಗರು ಅಂಗಿ ಹಿಡಿದು ಹಿಂದೆ ನಿಂದಿರ್ತಿದ್ದು. ಇವು ಮುಂದೆ ನಾವು ಡ್ರರ್ ಅಂತಿದ್ದ, ಮುಂದೆ ನಾವು ಹಿಂಗೆ ವಾಂಕ ಹೊಳಸ್ಕೊಂಡು ಸುಮ್ಮ ಏನು ಗಾಡಿ ಇಲ್ಲ ಏನಿಲ್ಲ, ಸುಮ್ಮ ಹಿಂಗೆ ವಾಂಕ್ ಹೊಳಸಿದ್ರೆ ಆ ಹುಡುಗರು ಹಿಂಗೆ ವಾಂಕ ಬರ್ತಿದ್ವು ಅವು ಹಾವಿನ ಗತೆ. ಅವು ಹಿಂಗೆ ಹೊಳ್ದಂದ್ರೆ ಹುಡುಗರು ಹಂಗೆ ಹೊಳ್ತಿದ್ವು ಅವು. ಇದರ ಅರ್ಥ ಆ ಹುಡುಗರ ಆಟದೊಳಗೆ ಒಂದು ಅರ್ಥದ ಏನಂದ್ರ, ಮುಂದಿನವು ದೊಡ್ಡವು ಹೆಂಗ ನಡೀತಾನಲ್ಲ ಹಂಗೆ ಹಿಂದಿನವು ತಾನ ಬರ್ತಾನವ, ಹಿಂದಿನವ್ರು ತಾನ ನಡೀತಾರ. ಅವರು ಅವ್ರಿಗೆ ಹೇಳಿಲ್ಲ ಅಂದರೂ ಅವ್ರು ಆ ರೀತಿ ನಡೀತಾರೆ. ಈಗ ನಿಮ್ಮ ಓಣ್ಯಾಗ ಹುಡುಗರು ಆಡ್ತಿರ್ತಾವ ನೋಡ್ರಿ, ಹುಡುಗರು ಅವ್ರ ಮನ್ಯಾಗಿಂದೊಂದು ಹುಡುಗ, ಇವ್ರ ಮನ್ಯಾಗಿಂದೊಂದು ಹುಡುಗ, ಇವ್ರ ಮನ್ಯಾಗಿಂದೊಂದು ಹುಡುಗಿ ಅಟ್ಟು ಬಂದು ಅವು ಏನು ಮಾಡ್ತಾವ ಗೊತ್ತೇನ್ರಿ, ಗ್ಯಾಸ್ ತಗೊಂಡವಾ. ಸಣ್ಣ ಹುಡುಗರು ರೀ ಈ ಜಾತ್ರೆಗೆ ಗ್ಯಾಸ ತಂದಿರ್ತಾವ ಅವು ಎಲ್ಲ, ಶಿಂಗಲ್ ತಂದಿರ್ತಾವ, ಚಾಪುಡಿ ತಂದಿರ್ತಾವ ಎಲ್ಲ, ಆ ಜಾಲಿ ತಪ್ಪಲ ಪುಡಾರಿ ತಪ್ಪಲ ಅದು ಇದು ತಂದು ಪಲ್ಯ ಮಾಡಿ ಅವು ಹುಡುಗರು ಓಣ್ಯಾಗ ಆಡ್ತಿರ್ತಾವ ನೋಡ್ರಿ. ಅದ್ರಾಗ ಮತ್ತೆ ಒಂದೊಂದು ಹುಡುಗರು ಏನು ಮಾಡ್ತಾವ, ಹ್ಞೂ ನೀ ಹೊಲಕ್ಕೆ ಹೋಗಿ ನಾ ಬುತ್ತಿ ಕಟ್ಟಿ ಕೊಡ್ತಾನೆ, ನೀ ಗಂಡಾಗು, ನೀ ಹೆಂಡತಿ ಆಗು. ಆ ಹುಡುಗರಿಗೆ ಗಂಡ ಹೆಂಡತಿ ಎಲ್ಲಿದ್ ಗೊತ್ತ, ಹೆಂಗೆ ಗೊತ್ತರಿ ಅದು? ನೀವು ಮನ್ಯಾಗ ಆಗ್ಯಾರಲ್ಲ ಗಂಡ ಹೆಂಡತಿ, ನಿಮ್ಮದ ನೋಡ್ತಾವು. ಅಪ್ಪ ಅಂದ್ರೆ ಗಂಡ, ಅವು ಅಂದ್ರೆ ಹೆಂಡತಿ. ಅವು ನೋಡ್ಯಾವ ದಿವಸ ನೋಡಿ ಹೊರಗಾಡುವಾಗ, ಹ್ಞೂ ನೀ ಗಂಡಾಗ ಹಾಂ, ನಾ ಏನ್ ತಕ್ಕನು, ನೀ ಮಗ ಆಗ ಹೊಲಕ್ಕೆ ಹೋಗು. ಕಾರಣ ಏನಂತಂದ್ರೆ, ದೊಡ್ಡವ್ರು ಯಾವ ದಾರಿಯೊಳಗೆ ನಡೆದಿರ್ತಾರಲ್ಲ, ಸಣ್ಣವ್ರು ಆ ಮಾರ್ಗವನ್ನು ಅನುಸರಿಸ್ತಾರೆ. ತಾಯಂದಿರ, ನೀವು ನಿಮ್ಮ ಸಲುವಾಗಿ ಆಗದೇ ಇದ್ದರು, ನೀವು ನಿಮ್ಮ ಸಲುವಾಗಿ ಆಗದೇ ಇದ್ದರು, ಮಕ್ಕಳ ಸಲುವಾಗಿ, ಓಣ್ಯಾಗ ಸಣ್ಣ ಹುಡುಗರ ಸಲುವಾಗಿ, ಸಮಾಜದಾಗ ಸಣ್ಣ ಹುಡುಗರ ಸಲುವಾಗಿ ನೀವೇನಂತಂದ್ರೆ ಮುಂಜಾನೆ ಎದ್ದು ಕೂಡಲೇ ಭಗವಂತನ ಧ್ಯಾನ, ಭಗವಂತನ ಚಿಂತನ, ದಾನ, ಧರ್ಮ, ಪುಣ್ಯ, ಪರೋಪಕಾರ, ಇನ್ನೊಬ್ರಿಗೆ ಒಳ್ಳೇದು ಮಾಡೋದು, ಮನೆಯೊಳಗೆ ಲಿಂಗ ಪೂಜಾ ಮಾಡ್ಕೊಳ್ಳೋದು, ಇವನ್ನೆಲ್ಲ ನೀವು ಮಾಡಕತ್ತೀರಿ ಅಂತಂದ್ರೆ ಮಕ್ಕಳು ತಾವೇ ಮಾಡ್ತಾವೆ, ಮಕ್ಕಳು ತಾವೇ ಮಾಡ್ತಾವೆ. ಅದಕ್ಕೆ ನಾವು ಈ ಚರಿತ್ರೆಗಳನ್ನು, ಪುರಾಣಗಳನ್ನು, ಪ್ರವಚನಗಳನ್ನು, ಈ ಶರಣರ ಜೀವನ ದರ್ಶನವನ್ನು ಯಾಕೆ ಕೇಳಬೇಕಂತಂದ್ರೆ, ಅವ್ರು ಯಾವ ದಾರಿಯೊಳಗೆ ನಡೆದ್ರಲ್ಲ, ಶರಣರು ಯಾವ ದಾರಿಯೊಳಗೆ ನಡೆದ್ರಲ್ಲ, ಅದನ್ನು ನಾವಿಲ್ಲಿ ಹೇಳ್ತೀವಲ್ಲ, ನೀವು ಅದನ್ನು ಅನುಸರಿಸಬೇಕು. ಆ ಮಾರ್ಗದೊಳಗೆ ನಡೆಯಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅದಕ್ಕೆ ಗೀತೆಯೊಳಗೆ ಪರಮಾತ್ಮ ಹೇಳಿದವ, ಯದ್ಯದಾಚರತಿ ಶ್ರೇಷ್ಠ ಸತ್ತ ದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ದೇವ ಲೋಕಾಸ್ತದನು ವರ್ತತೆ. ಅಂದ್ರೆ ನಾವು ಈಗ 12ನೇ ಶತಮಾನದೊಳಗೆ ಬಸವಣ್ಣವರು ಯಾವ ಮಾರ್ಗದೊಳಗೆ ಹೋದ್ರಲ್ಲ ಅವರು, ನಾವು ಅದನ್ನು ಕೇಳಿ ಬುದ್ಧ ಭಗವಂತ ಯಾವ ಮಾರ್ಗವನ್ನು ಅನುಸರಿಸಿದ, ಅಲ್ಲಮಾಪ್ರಭುಗಳು ಯಾವ ಮಾರ್ಗವನ್ನು ಅನುಸರಿಸಿದರು, ಅವ್ರು ಹೆಂಗೆ ನಡೆದರು, ಅವ್ರು ಹೆಂಗೆ ಬದುಕಿದ್ರು, ಅವ್ರ ಜೀವನ ಹೆಂಗೆ ಸಾರ್ಥಕತೆ ಮಾಡಿಕೊಂಡ್ರು, ಅದನ್ನು ಕೇಳಿ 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 ನಾವು ಏನು ಮಾಡ್ಬೇಕಂತಂದ್ರೆ ಅವರಟ್ಟಾಗಕ್ಕೆ ಆಗದೇ ಇದ್ದರು, ಅವ್ರಂಗ ಆಗಂಗಿಲ್ಲ, ಪ್ರಯತ್ನ ಮಾಡಿದ್ರೆ ಏನು ನಡೀತದ ಕರೆ, ಆದರೂ ಅವ್ರಂಗ ಆಗದೇ ಇದ್ದರೂ ಒಂದು ನಾಲ್ಕನೆಯರ, ಒಂದು 10 ಪೈಸಾರ ಅವ್ರ ಮಾರ್ಗವನ್ನು ಅನುಸರಿಸಿದ್ರೆ ನಮ್ಮ ಬದುಕು ಹಸನಾಗ್ತದೆ. ಆ ಉದ್ದೇಶಕ್ಕಾಗಿ ನಾವು ಶರಣರ ಚರಿತಾಮೃತಗಳನ್ನು ಕೇಳಬೇಕು, ಶರಣರ ಜೀವನ ದರ್ಶನವನ್ನು ನಾವೆಲ್ಲ ಕೇಳಬೇಕು. ಕೇಳುವುದರಿಂದ ಏನಾಗ್ತದೆ ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅನಂತ ಜನ್ಮಗಳ ಪಾಪ ಪರಿಹಾರ ಆಗ್ತದ ತಾಯಂದಿರ. ನಿಮ್ಗೆ ಗೊತ್ತಿರ್ಬೇಕು, ಟೈಮ್ ಆದರೂ ಒಂದು ಸಂದರ್ಭ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಇಲ್ಲೇ ಸೊನ್ನಲಾಪುರದೊಳಗೆ ಇಬ್ಬರು ಗಂಡ ಹೆಂಡತಿ ಇದ್ದರ್ರಿ. ಇಬ್ಬರು ಗಂಡ ಹೆಂಡತಿ. ಅವ್ರು ಯಾರು ಅಂತಂದ್ರೆ, ನಿಮಗೆ ಕತಿ ಅಂದ್ರೆ ಭಾಳ ಇಂಟ್ರೆಸ್ಟ್ ಅಲ್ರಿ, ಕತಿ ಅಂದ್ರೆ ಭಾಳ ಚಲೋ. ಆದ್ರೆ ನಾವು ಅಂಥ ಇಂಥ ಕತಿ ಹೇಳೋಕ್ಕಿಂತಲೂ ನಿಮ್ಮ ಬದುಕಿಗೆ ಒಂದು ಸಂದೇಶ ಕೊಟ್ಟಿರ್ಬೇಕು, ಅಂಥ ಕತೆ ಹೇಳಿದ್ರೆ ಭಾಳ ಚಲೋ. ಆ ಸೊಲ್ಲಾಪುರದೊಳಗೆ ಇಬ್ಬರು ಗಂಡ ಹೆಂಡತಿ ಅವರು ಶರಣ ಜೀವನ ದರ್ಶನ ಮಾಡೋರು. ಅವ್ರು ಯಾವತ್ತೂ ನೀವು ಬೇಕಾದ್ರೆ ಒಂದು ಟೆಸ್ಟ್ ಮಾಡಿ ನೋಡ್ರಿ ತಾಯಂದಿರ. ನೀವು ನಾಳೆ ಮುಂಜಾನೆ ಎದ್ದು ಕೂಡಲೇ ಸ್ನಾನ ಮಾಡ್ರಿ. ದಿವಸ ಮಾಡ್ತೀವಲ್ಲ ಸ್ವಾಮಿ, ನೀವು ಹೇಳ್ದಾಗ ಮಾಡ್ತೀವಲ್ಲ ತಂದಿರಿ, ಮತ್ತೆ ಎದ್ದು ಕೂಡಲೇ ಜಳಕ ಮಾಡ್ತೀವಿ ನಾವು. ಸ್ನಾನ ಮಾಡ್ತೀರಲ್ಲ ಮುಂಜಾನೆ ಎದ್ದು ಕೂಡಲೇ ಸ್ನಾನ ಮಾಡಿ ಕೈಯೊಳಗೆ ಲಿಂಗಪ್ಪನ ಹಿಡ್ಕೊಂಡು ಕುಂಡ್ರಿ, ಹಣಿ ತುಂಬ ವಿಭೂತಿ ಹಚ್ಕೊಂಡು, ಕೊಳ್ಳಾಗ ರುದ್ರಾಕ್ಷಿ ಹಾಕೊಂಡು, ಕೈಯಾಗ ಲಿಂಗ ಹಿಂಗೆ ಹಿಡ್ಕೊಂಡು, ಕಣ್ಣು ಮುಚ್ಕೊಂಡು, ಪರಮಾತ್ಮ ಸದ್ಗುರುನಾಥ ಅಲ್ಲಮಾಪ್ರಭು ಬಸವೇಶ ಸಿದ್ಧಾರೂಢ ಅಂತೂ ಹಿಂಗೊಂದು 4-5 ದಿವಸ ಮಾಡ್ರಿ. 4-5 ದಿವಸ ಮಾಡ್ರಿ. ನಿಮ್ಮ ಮನ್ಯಾಗ ಸಣ್ಣ ಹುಡುಗರು ಇರ್ತಾವಲ್ಲ, ಅವು ನಿಮ್ಮನ್ನು ನೋಡ್ತಾವೆ. ನೋಡಿ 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 ದಿವಸ ನಮ್ಮವ್ವ ಹಿಂಗೆ ಕುಂಡಿರ್ತಾಳ, ದಿವಸ ನಮ್ಮ ಅಪ್ಪ ಹಿಂಗೆ ಕೊಂಡಿರ್ತಾನ, ಹಣ್ಣಿಗೆ ವಿಭೂತಿ ಹಚ್ಕೋತಾನ, ಕೈಯಾಗ ಏನೋ ಒಂದು ಹಿಡ್ಕೊಂಡಿರ್ತಾನ ಅಂತ ತಿಳ್ಕೊಂಡು ನಿಮ್ಮ ನೋಡ್ತಾವ, ಬರ್ತಾವ, ಹೊಕ್ಕವ, ಇದನ್ನೆಲ್ಲ ನೋಡ್ಕೊಂತ ಏನು ಮಾಡ್ತಾವ ಅಂದ್ರೆ 2-3 ದಿವಸ ಬಿಟ್ಟು ಹುಡುಗರು ತಾವ, ಯವ ನನಗೂ ಇವತ್ತೇ ಹಸ್ತಿ, ಯವ ನನಗೂ ಒಂದು ಲಿಂಗ ಕೊಡ್ತಿ, ಯವ ನಾನು ಹಂಗೆ ನಿನ್ನಂಗೆ ಕೊಂಡಿರ್ತೀನಿ ಅಣ್ಣಕತ್ತವ್ರಿ ಹುಡುಗರು. ಮೊದಲು ನೀವೇ ಕೊಂಡ್ರವಲ್ಲ ಅಲ್ಲಿ ಹಿಂಗೆ, ನೀವು ಹಿಂಗೆ ಟಿವಿ ನೋಡ್ಕೋತ ಕೊಂಡಿರ್ತಾರೆ ಹಿಂಗಂತ ಅನ್ಕೊಂಡ. ನಮ್ಮವುಗಳು ಟಿವಿ ಮುಂದೆ ಕೊಂಡಿರ್ತೀರಿ, ಅವ್ರು ಮೊಬೈಲ್ ಹಿಡ್ಕೊಂಡು ಕೊಂಡಿರ್ತಾರೆ ಅಪ್ಪಗಳು. ಮುಗಿತಲ್ಲ ಕೆಲಸ. ಸಂಸ್ಕೃತಿ ಎಲ್ಲಿ ಕಲಿಸ್ಬೇಕು ನಮ್ಮ ಮಕ್ಕಳಿಗೆ ನಾವು? ಅದಕ್ಕೆ ಪರಮಾತ್ಮ ಹೇಳ್ತಾನೆ ಭಗವದ್ಗೀತೆಯೊಳಗೆ, ಯದ್ಯದಾಚರಿತಿ ಶ್ರೇಷ್ಠ. ಶ್ರೇಷ್ಠರು ಅಂದ್ರೆ ದೊಡ್ಡವರು, ಊರೊಳಗೆ ಜಂಗಮರಂತಿರ್ತಾರೆ ಅವರು. ಪ್ರತಿಯೊಂದು ಸಮಾಜಕ್ಕೆ ಸಂಸ್ಕಾರವನ್ನು ಕಲಿಸ್ತಕ್ಕಂಥವ್ರು ಜಂಗಮರು. ಅವರ ಆಚಾರಗಳು, ಅವರ ವಿಚಾರಗಳು, ಅವರ ನಡತೆ ಭಾಳ ಶ್ರೇಷ್ಠ ಇರಬೇಕು, ಭಾಳ ಶ್ರೇಷ್ಠ ಇರಬೇಕು. ದೊಡ್ಡವರ ಹಾದಿ ಬಿಟ್ರೆ ಸಣ್ಣವ್ರಿಗೆ ಹೇಳೋದು ಎಲ್ಲಿ ಉಳಿತದ? ಸಣ್ಣವ್ರಿಗೆ ಹೇಳೋದು ಎಲ್ಲಿರ್ತದ? ಮನ್ಯಾಗ ನಾವು ದೊಡ್ಡವ್ರು ಬಿಡಿ ಹಚ್ಕೊಂಡು ಕೊಂಡ್ರದು, ಸೇದೋದು, ಮಗ ಸೇದಾಕತ್ತಂದ್ರೆ ಏ ಸೇದಬಾರ್ದು ಅಂತ ಅವನಿಗೆ ಹೇಳುವ ಅಧಿಕಾರ ನಮಗೆ ಎಲ್ಲಿ ಉಳಿತದ ರೀ? ನಾವು ಸಾಯಂಕಾಲ ಒಂದಿಟ್ಟು ಏನಾರ ತಗೋತಿದ್ದೀವಿ, ಒಂದಿಟ್ಟು ಕುಡಿತಿದ್ದೀವಿ ಅಂದ್ರೆ ಮಕ್ಕಳಿಗೆ ಹೇಳುವ ಅಧಿಕಾರ ನಮಗೆ ಎಲ್ಲಿ ಉಳಿತದ? ಆದ್ದರಿಂದ ನಮ್ಮ ಬದುಕು ಅಂತಂದ್ರೆ ಏನ, ನಮ್ಮ ಮಕ್ಕಳಿಗೆ ಒಂದು ಸಂದೇಶ ಆಗಬೇಕದು. ನಮ್ಮ ಬದುಕು ಅಂತಂದ್ರೆ ನಮ್ಮ ಮಕ್ಕಳಿಗೆ ಒಂದು ಸಂದೇಶ ಆಗಬೇಕಾದ. ನಮ್ಮ ಮಕ್ಕಳಿಗೆ ಆಸ್ತಿಯನ್ನು ಕೊಡೋದಕ್ಕಿಂತಲೂ, ನಮ್ಮ ಮಕ್ಕಳಿಗೆ ಬಂಗಾರ ಕೊಡೋದಕ್ಕಿಂತಲೂ ನಮ್ಮ ಮಕ್ಕಳಿಗೆ ಏನು ಕೊಡ್ಬೇಕಂದ್ರೆ ಸಂಸ್ಕಾರವನ್ನು ಕೊಡಬೇಕು. ಶಿಕ್ಷಣ ಮುಖ್ಯ, ಶಿಕ್ಷಣಕ್ಕಿಂತಲೂ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ ಇರ್ತದೆ ತಾಯಂದಿರ. ಆ ರೀತಿಯೊಳಗೆ ಜಗತ್ತಿನೊಳಗೆ ದೊಡ್ಡವರು ಅಂತಂದ್ರೆ ನಾವೇನು ಮನ್ಯಾಗಿರ್ತೀವಲ್ಲ, ಈಗ ಮನ್ಯಾಗ ಹಿರಿ ಸೊಸಿ ಬಂದಿರ್ತೀವ, ನೀ ಹಿರಿ ಸೊಸಿ ಬಂದ ಅತ್ತಿಗೆ ಮಾವುಗ ನೀ ಹೆಂಗೆ ಮಾತಾಡ್ತಿರ್ತಿಲ್ಲ, ಸಣ್ಣಕಿನು ಅದನ್ನೇ ಮಾಡ್ತಾಳೆ. ನೀ ಚಂದ ಅತ್ತಿಗೆ ಕಿಮ್ಮತ್ತು ಕೊಟ್ಟ, ಮಾವುಗೆ ಕಿಮ್ಮತ್ತು ಕೊಟ್ಟ ಮಾತಾಡ್ತಿದ್ದಿ ಅಂತಂದ್ರೆ ಹಿಂದಿನವರು ಬಂದು ಅದನ್ನು ಮಾಡ್ತಿರ್ತಾರೆ. ಮೊದಲು ಅತ್ತಿ ಅದಕ್ಕೆ ನೀನೇನು ಮಾಡ್ಬೇಕಂದ್ರೆ ನಿನ್ನ ಗಂಡನ ಕಾಲಿಗೆ ನಮಸ್ಕಾರ ಮಾಡ್ಬೇಕು. ನೀ ನಿನ್ನ ಗಂಡನ ಕಾಲಿಗೆ ನಮಸ್ಕಾರ ಮಾಡಿದಂದ್ರೆ ಆ ನಿನ್ನ ಸೊಸಿ ಬಂದು ನಿನ್ನ ಮಗನ ಕಾಲಿಗೆ ನಮಸ್ಕಾರ ಮಾಡ್ತಾಳ, ನಿನ್ನ ಮಗನ ಕಾಲಿಗೆ ನಮಸ್ಕಾರ ಮಾಡ್ತಾಳ, ಸಂಸ್ಕಾರ ಬರ್ತದ. ನಾವು ಮಕ್ಕಳ ಸಲುವಾಗಿ ಆದರೂ ನಾವು ಸಂಸ್ಕಾರ ಕಲಿಬೇಕು. ಅತ್ತಿಯನ್ನು ಯೋಗ್ಯ ರೀತಿಯೊಳಗೆ ನೋಡ್ಕೋಬೇಕು, ಮಾವನನ್ನು ಯೋಗ್ಯ ರೀತಿಯೊಳಗೆ ನೋಡ್ಕೋಬೇಕು. ಮತ್ತು ಅತ್ತಿ ಮಾವ ವಯಸ್ಸಾದವರು ಅವರು ಒಂದಿಟ್ಟು ಲೆಕ್ಕದಲ್ಲೇ ಇರ್ಬೇಕು, ಅವರು ಒಂದಿಟ್ಟು ಲೆಕ್ಕದಲ್ಲೇ ಇರ್ಬೇಕು. ಯಾಕಂದ್ರೆ ಬಂದು ಸೊಸಿನ ಕಾಡಾಕ ಹತ್ತಿದ್ರು ಅಂತಂದ್ರೆ ಅದು ಮನೆ ಬಿಟ್ಟು ಓಡುತಕ ಕಾಡೋದಾಗಬಾರ್ದು. ಈಗ ಯಾರು ಕಾಡಂಗಿಲ್ಲ ಬಿಡ್ರೆ, ಹೆಣ್ಣ ಸಿಗೋಲ್ಲು ಎಲ್ಲಿ ಕಾಡ್ತಾರೆ? ಬಂದದ್ದು ಭಾಳ ಚಲೋ ಆತ ಅಂತಂದ್ರೆ ಯಾಕೋದಕ್ಕೆ ಬರಲಿ ಅನ್ನೋ ಪರಿಸ್ಥಿತಿ ಬಂದದ. ಈಗ ಎಲ್ಲಿ ಕಾಡ್ತಾರೆ ರೀ? ಆದರೂ ಏನಪ್ಪ ಅಂತಂದ್ರೆ ನಾವು ಅತ್ತಿನ ಮಾವ ಅದ್ರಾಗ ನಿಮ್ಗೆ ಹೇಳ್ತೇನೆ ರೀ, ಈ ಲಗ್ನ ಅದು ಮಾಡ್ತಿರ್ತಾರೆ ನೋಡ್ರಿ. ಇವ ಮಗಳಿಗೆ ಲಗ್ನ ಮಾಡ್ತಿರ್ಲ, ಮಗನಿಗೆ ಲಗ್ನ ಮಾಡ್ತಿರ್ಲ. ಮಗನಿಗೆ ಲಗ್ನ ಮಾಡುವಾಗ ಆ ಡೇಟ್ ತೊಗೊಳಕ ಅಥವಾ ಸಾಲಾವಳಿ ತೆಗ್ಸಾಕ ಅಪ್ಗಳ ತೆಗ್ ಬರ್ತೀರಿ, ಸಾಲಾವಳಿ ತೆಗ್ಸಾಕ ಬರ್ತೀರಿ ಇಲ್ಲ? ಕನ್ಯಾ ನೋಡಿ ಬಂದ ಕೂಡಲೇ ನಮ್ಮ ಮಗನಿಗೆ ಒಂದು ಕನ್ಯಾ ನೋಡಿ ಬಂದೇವ್ರಿ, ಆ ಹುಡುಗಿ ಹೆಸರು ಇದ್ರಿ, ಹುಡುಗನ ಹೆಸರು ಇದ್ರಿ, ಎರಡಕ್ಕೂ ಕೂಡ ನೋಡ್ರಿ.
ಏನ್ರಿ ಸಾಲಾವಳಿ? ಅವ್ರು ನೋಡ್ತಾರೆ, ಸಾಲಾವಳಿ ಬರ್ತೈತೆ ಅಂದ್ರೆ ಬರ್ತೈತೆ ಹೇಳ್ತಾರೆ, ಬರಲಿಲ್ಲ ಅಂದ್ರೆ ಬರಲಿಲ್ಲ ಅಂತ ಹೇಳ್ತಾರೆ, ಏನಾರು ಮಾಡ್ತಾರೆ ಒಟ್ಟ. ಆದ್ರೆ ನಂದೊಂದು ವಿಚಾರ ಅದ ರೀ, ಏನಂತಂದ್ರೆ ನೀವು ಲಗ್ನದೊಳಗೆ ಈ ಹುಡುಗ ಹುಡುಗಿಗೆ ಸಾಲಾವಳಿ ನೋಡ್ತಿರ್ಲೆ, ಹುಡುಗ ಹುಡುಗಿಗೆ ಸಾಲಾವಳಿ ನೋಡಬೇಡ್ರಿ. ಮತ್ತೆ ಯಾರಿಗೆ ನೋಡ್ರಿ ಅಂದ್ರೆ ಆ ಹುಡುಗಿಗೆ ಮನ್ಯಾಗಿರೋ ಅತ್ತಿಗೆ ನೋಡ್ರಿ ಸಾಲಾವಳಿ. ಖರೆ ಅಂದ್ರೆ ರೀ ಇದು ಖರೆ ಅಂದ್ರೆ ಸಾಲಾವಳಿ ಅವ್ರಿಗೆ ನೋಡ್ಬೇಕು ನಾವು. ಯಾಕಂದ್ರೆ ದಿವಸದ 24 ತಾಸು ಮನ್ಯಾಗ ಎಡ್ಡು ಅವ ಇರ್ತಾವ. ಯಾರ್ರೀ? ಅತ್ತಿ ಸೊಸಿ ಅವರೇ ಇರ್ತಾರೆ. ಸಾಲಾವಳಿ ಅವ್ರಿಗೆ ಬರ್ಬೇಕಲ್ರಿ. ನೀವು ಪಕ್ಕಾ ಇವತ್ತಿನಿಂದ ಇದೊಂದು ಹೊಸಾದ ಮಾಡಿರ್ಬೇಕಾರೆ ಹೆಂಗಿದ್ರು ಹುಡುಗ ಹುಡುಗಿಂದ ಸಾಲಾವಳಿ ತೆಗ್ಸಾಕ ನೋಡಿರ್ತೀರಿ, ಹೋಗಿರ್ತೀರಿ, ಅದ್ರ ಕೂಡ ಅತ್ತಿದು ಒಂದು ಹೆಸರು ತೊಗೊಂಡೋಗ್ರಿ. ಆ ಅತ್ತಿಗೆ ಮತ್ತು ಸೊಸಿಗೆ ಸಾಲಾವಳಿ ಬರ್ತೈತಿಲ್ಲ ನೋಡ್ರಿ. ನಿಮ್ಗೆ ಹೇಳ್ತೀನಿ ರೀ, ಹುಡುಗಗ ಹುಡುಗಿಗೆ ಸಾಲಾವಳಿ ಬರಲಿಲ್ಲ ಅಂದ್ರೂ ಮದುವೆ ಮಾಡ್ರಿ. ಯಾಕಂದ್ರೆ ಹೆಂಗಾರ ಮಾಡಿ ಹೊಂದಾಣಿಕೆ ಮಾಡ್ಕೊಂಡು ಹಂಗಟ ಚಿ ಹಿಂಗಟ ಅಂದ್ ಎಡ್ಡುಗ ಜಗಳಾಡ್ಕೋತ ಏನಾರ ಅನ್ಕೋತ ಅವು ಬದುಕನ್ನು ಪಾರ್ ಮಾಡ್ತಾವ, ಹೆಂಗಾರ ಕೊಲ್ಲಕತ್ತಾವ, ಸಾಗಿಸ್ತಾವ. ಆದ್ರೆ ಇವಕ್ಕೆ ಸಾಲಾವಳಿ ಬರಲಿಲ್ಲ ಅಂದ್ರೆ ಹತ್ತತ್ ನೋಡ್ರಿ ಜಗಳ. ಅತ್ತಿಗೆ ಸೊಸಿಗೆ ಸಾಲಾವಳಿ ಬರಲಿಲ್ಲ ಅಂದ್ರೆ ಜಗಳ ಹತ್ತತತೆ. ಅದಕ್ಕೆ ಇನ್ನು ಮೇಲೆ ಇದೊಂದು ಹೊಸಾದು ಮಾಡ್ರಿ. ಅಪ್ಪಗೊಳತಕ್ಕೆ ಬರ್ತಿರ್ಲ ಎಲ್ಲರೂ ನೀವು ಸಾಲಾವಳಿ ಕೇಳಕ್ಕೆ, ಅದ್ರ ಜೊತೆ ಅತ್ತಿದೊಂದು ಹೆಸರು ತೊಗೊಂಡೆ ಬರ್ರಿ. ಆ ಮನ್ಯಾಗ ಅತ್ತಿ ಐತ್ರಿ, ನಮ್ಮ ಮನ್ಯಾಗ ನಾವು ಮಗಳನ್ನ ಕೊಡಾಕತ್ತೀವಿ, ಅದ್ರದ್ದು ಮತ್ತು ನಮ್ಮ ಮಗಳದು ಸಾಲಾವಳಿ ಬರ್ತೈತಿಲ್ಲ ನೋಡ್ರಿ ಅಂತ ಅನ್ಬೇಕು. ಕಾರಣ ಏನಂತಂದ್ರೆ ಅತ್ತಿ ಸೊಸಿನೂ ಅಷ್ಟೆ. ಕೆಲವೊಬ್ರು ಅತ್ತಿಗಳು ಹಂಗೆ ಇರ್ತಾರ್ರಿ. ಏನಂತಂದ್ರೆ ಆ ಮಗಳನ್ನ ಕೊಟ್ಟಿರ್ತೀರಲ್ಲ, ನಿಮ್ದು ಹೆಂಗೆ ಪದ್ಧತಿ ಅಂತಂದ್ರೆ ಆ ಮಗಳನ್ನ ಯಾವ ಮನೆಗೆ ಕೊಟ್ಟಿರ್ತೀರಲ್ಲ ಆ ಮನಿದ ಹಿರ್ತಾನೆಲ್ಲ ನಮ್ಮ ಮಗಳ ಕೈಯಾಗ ಇರ್ಬೇಕು. ಮತ್ತು ನಿಮ್ಮ ಮನೆ ಸೊಸಿ ಬಂದಿರ್ತಾಳ ಆಕಿ ಕೈಯಾಗ ಹಾಂ ಹಾಂ ಏನೂ ಕೊಡಂಗಿಲ್ಲ, ಸಕ್ಕರೆನೂ ಕೀಲಿಯಾಗಿಂದ ತೆಗೆದು ಕೊಡೋರು ನಾವು. ಮತ್ತು ಇದೆಂಥ ಬುದ್ಧಿ ಅವ ನಿಮ್ಮದು? ಮಗಳಾದ್ರೆ ನಿಮ್ಮ ಮಗಳಾದ್ರೆ ಅಲ್ಲಿ ಮನ್ಯಾಗ ಗಂಡನ ಮನ್ಯಾಗ ಎಲ್ಲ ಈಕಿ ಕೈಯಾಗನೇ ಇರ್ಬೇಕು, ಈಕಿ ಹೇಳ್ದಂಗೆ ಕೇಳ್ಬೇಕು. ನನ್ನ ಮಗಳು ಹೆಂಗಿರ್ಬೇಕಂದ್ರೆ ನನ್ನ ಮಗಳು ಹೇಳ್ದಂಗೆ ಗಂಡ ಏಳಂದ್ರೆ ಹೇಳ್ಬೇಕು, ಕುಂಡ್ರಂದ್ರೆ ಕುಂಡಿರ್ಬೇಕು. ಮತ್ತು ಇಲ್ಲಿ ನಿನ್ನ ಸೊಸಿ ಬಂದಿರ್ತಾಳೆ ಆಕಿ ಹ್ಞೂ ಇದು ಬೇರೆ. ಮಗಳ ಗಂಡ ಬಂದಿರ್ತಾನ್ರೆ ಜಾತ್ರೆಗೆ, ಮಗಳೂ ಬಂದಿರ್ತಾರೆ. ಚಿಮ್ಮಡ ಜಾತ್ರೆ ಇರ್ತೈತ್ಲೆ, ಮಗಳು ಬಂದಿರ್ತಾಳೆ, ಮಗಳು ಕೂಡ ಮಗಳ ಗಂಡ ಬಂದಿರ್ತಾನೆ. ಗಂಡ ಬಂದು ಒಂದು ದಿವ್ಸ ಇರ್ತಾವೆ, 2 ದಿವ್ಸ ಇರ್ತಾವೆ, ಬ್ಯಾಸರ ಬರ್ತದೆ. ಅವ್ನು ಗಂಡ ಏನು ಮಾಡ್ತಾನಂದ್ರೆ ಸೈಕಲ್ ಮೋಟರ್ ತೊಗೊಂಡು ಬಂದಿರ್ತಾನ್ರೆ, ಹೆಂಡತಿಗೆ ಹೇಳ್ತಾನೆ, ನಾಳೆ ಸಿನಿಮ್ಗೆ ಹೋಗು ನೀನು, ಬನಟ್ಟಿಗೆ ಸಿನಿಮ್ಗೆ ಹೋಗು ನಾಳೆ. ಆಕಿ ಹೆಂಡ್ತಿ ಅಂತಾಳ, ಹ್ಞೂ ಅಂತಾಳೆ. ಇಬ್ರು ಕೂಡ ಅಡ್ಡಾಡಕ ಹೋಟೆಲ್ಕ ಸಿನಿಮಾ ನೋಡಕ್ಕೆ ಹೋಗ್ಕಾರ ಅವರು. ಮುಂಜಾನೆ ಬಾರಕ್ಕ ಎಲ್ಲ ತಯಾರಾಗಿ ಸಜ್ಜಾಗಿ ಸೈಕಲ್ ಮೋಟರ್ ತೊಗೊಂಡು ಅವ್ನು ಬಾಗಲ ಮುಂದೆ ವಾವ್ ವಾವ್ ಅನ್ಸ್ಕೊತ ನಿಂದಿರ್ತಾನ ನಾವು. ಈಗ ಯಾಕಂದ್ರೆ ಡ್ರೆಸ್ ಮಾಡ್ಕೋತಿರ್ತಾಳು ಅವ್ನು ಹೆಂಡ್ತಿ. ಸಟ್ನ ಡ್ರೆಸ್ ಮಾಡೋದೊಂದು ಮುಗಿಯಂಗಿಲ್ಲ ರೀ ಇವ್ರದ್ದು. ಅವ ಹಂಗೆ ರೇಸ್ ಮಾಡತ್ತಿರ್ತಾನ. ಆಕಿ ಡ್ರೆಸ್ ಮಾಡ್ಕೊಂಡು ತಯಾರಾಗಿ ಸಿನಿಮಾಗೆ ಹೋಗ್ಬೇಕಂತ ಓಡಿ ಬರ್ತಾಳ. ಬರ್ಗುಡ್ದ ಸೀಟಿನ ಮೇಲೆ ಕುಂಡ್ರಗುಡ್ದ ಅತ್ತಿ ಓಡಿ ಬರ್ತಾಳೆ. ಯಪ್ಪ ಯಪ್ಪ ಯಾಕಯ್ಯಪ್ಪ ಇನ್ನೂ ಜಾತ್ರೆ ಮುಗುದಿಲ್ಲ. ಅತ್ತಿ ನಿನ್ನ ಮಗಳನ್ನ ಕರ್ಕೊಂಡು ಹೊಂಟಿಲ್ಲ ಮನೆಗೆ, ಊರಿಗೆ, ಸಿನೇಮ್ಗೆ ಹೊಂಟದೀವಿ ಇಬ್ಬರು ಸಿನೇಮ್ಗೆ. ಹೌದಾ ಯಪ್ಪ, ನನ್ನ ಮಗಳನ್ನ ಸಿನೇಮ್ ಕರ್ಕೊಂಡೋಗಿ ಭಾಳ ಚಲೋ ಆತಪ್ಪ. ಮತ್ತು ರೊಕ್ಕರು ಅದಾವಿಲ್ಲ, ಯಾಕಂದ್ರೆ ತುಡುಗಿನ ಗಂಟೆ ಇರ್ತೈತಲ್ಲ ಅತ್ತಿದ.
ಗಂಡನ ತುಡುಗಿಲೆ 100 200 ತೆಗೆದಿಟ್ಕೊಂಡಿರ್ತಾರಲ್ಲ, ಕೊಡಕ್ಕೆ ಹಾಕಿದಾನೆ. ರೊಕ್ಕದ ಅದಾವಲ್ಲಪ್ಪ, ಅದಾವ್ರಿ ಅದಾವ್ರಿ. ಮತ್ತು ಸಿನಿಮಾಕ್ಕೆ ಹೋಗಿ ಮತ್ತು ಅತ್ತ ಅಟ್ಟ ಹೋಟೆಲ್ಗೆ ಹೋಗಿ ತಂದೂರಿ ಅವೇನೋ ಅದಾವಲ್ಲ, ಗೋಬಿ ಮಂಚೂರಿ ಅಟೆಲ್ಲ ನನ್ನ ಮಗಳಿಗೆ ನೀವೆಲ್ಲ ಮತ್ತು ನೋಡಪ್ಪ ಚಂದಂಗೆ ಕರ್ಕೊಂಡು ಹೋಗಿ ಚಂದಂಗಿ ಊಟ ಮಾಡಿಸಿ ನೋಡಿ ಎಲ್ಲ ಚಂದ ಬರ್ರಿಯಪ್ಪ ಅಂತ ಹೇಳಿ ಕಳಿಸಿದ್ಲು. ಬಾವತ್ತೆ ಹೆಂಡ್ತಿನ ತೊಗೊಂಡವ ಹಳೆಯ ಮಗಳು ಹಾದ್ಲು. ಇದನ್ನ ಮಗ ನೋಡಿದ್ರೆ ಮನ್ಯಾಗ ಈಕಿ ಮಗ ಅವಂದ ನೋಡು ನಮ್ಮವ್ವ ಹೆಂಗದ ನೋಡ್ಬೇಕಂತೇಳಿ ಅವ ಏನು ಮಾಡಿದಂದ್ರೆ ಅವನು ಒಂದು ಸೈಕಲ್ ಮೋಟರ್ ತೊಗೊಂಡು ಬರ್ರ ಅಂತ ಬಂದು ವೈ ವೈ ಅನ್ಸಾಕತ್ತಿದ್ದ ಮನೆ ಮುಂದೆ ಅವ ಮಗ. ಆಕೆ ಸೊಸಿಗೆ ಗೊತ್ತಾತ, ಅದು ಹೆಂಡತಿಗೆ ಗೊತ್ತಾತು ನನ್ನ ಗಂಡನು ಏನೋ ನಾಟಕ ಮಾಡ್ಯಾನ ನೋಡ್ಬೇಕಂತ ತಿಳ್ಕೊಂಡು ಆಕೆನೂ ಡ್ರೆಸ್ ಮಾಡ್ಕೊಂಡು ಓಡಿ ಬರಾಕತ್ತೇಳು. ಆಕೆ ಅಂದ್ ನಿಂದ್ರಿಲ್ಲ ಅಂದಕಿ ಸೊಸಿ, ಆ ಅತ್ತಿ ಸೊಸಿಗೆ, ಯಾಕ್ರಿ ಅತ್ತಿ ಎಲ್ಲಿ ಓಡು ಎಲ್ಲಿ ಹೊಂಟದ ಏನು ಸುದ್ದಿ? ಇಲ್ರಿ ಮತ್ತು ನಿಮ್ಮ ಮಗ ಸಿನಿಮಕ್ಕೆ ಬಾ ಅಂದಾನ ಹೋಗುನಂದಾನ. ಏನು ಅನ್ಬೇಕ್ರಿ ಆಗ ಅತ್ತಿ? ಈ ಮನ್ಯಾಗ ಯಾರು ಹೇಳವ್ರದಾರೋ, ಯಾರು ಕೇಳವ್ರದಾರೋ, ಏನು ಹಂಗ ಸಿನಿಮಾ ತಾವು, ಏನು ಹೋಟೆಲ್ ತಾವು, ಯಾರಿಗ್ರಿ ಇದು? ಸೊಸಿಗೆ. ಮಗಳಿಗೆ ಹೋಗ್ರಿ ಹೋಗ್ರಿ ಹೋಟೆಲ್ಕದು ಹೋಗಿ ಬರ್ರಿ. ಮತ್ತು ಸೊಸಿ ನೋಡಂದ್ರೆ ಹೆಂಗೆ ನೋಡ್ತಾಳೆವ್ವ? ನೀವು ಅತ್ತಿಗಳು ಆದವರು ತೂಕ ಬರೋಬರಿ ಮಾಡ್ರಿ. ಅತ್ತಿಗಳು ನೀವು ತೂಕ ಬರೋಬರಿ ಮಾಡ್ರಿ. ನೀವು ತೂಕ ಬರೋಬರಿ ಮಾಡಿದ್ರಂದ್ರೆ ಯಾ ಸೊಸಿನೂ ಎಂದೂ ಹಂಗೆ ಹೆಚ್ಚಕಮ್ಮ ಮಾಡಂಗಿಲ್ಲಕ್ಕಿ. ನೋಡ್ರಿವಾ ತಾಯಂದಿರ, ನಿಮ್ಗೊಂದು ಮಾತು ಹೇಳ್ತನ್ನ, ಏನಂತಂದ್ರೆ ಯಾ ಮಣಿಯೊಳಗ ಅತ್ತಿ ತನ್ನ ಸೊಸೆಯನ್ನ ಮಗಳಂತೆ ನೋಡ್ಕೋತಾಳ, ಯಾ ಮಣಿಯೊಳಗ ಅತ್ತಿ ತನ್ನ ಸೊಸೆಯನ್ನ ಮಗಳಂತೆ ನೋಡ್ಕೋತಾಳ, ಯಾವ ಸೊಸಿ ತನ್ನ ಅತ್ತೆಯನ್ನ ತಾಯಿ ಅಂತೆ ನೋಡ್ಕೋತಾಳ, ಆ ಮಣಿಯೊಳಗೆ ಜಗಳ ಬರಂಗಿಲ್ಲ, ಆ ಮಣಿಯೊಳಗೆ ದುಃಖ ಇರಂಗಿಲ್ಲ, ಆ ಮಣಿಯೊಳಗೆ ಲಕ್ಷ್ಮಿ ಯಾವತ್ತೂ ತಾಂಡವ ನೃತ್ಯ ಆಡ್ತಾಳೆ, ಲಕ್ಷ್ಮಿ ಯಾವತ್ತೂ ಆ ಮಣಿಯೊಳಗಿರ್ತಾಳೆ ಅಂತ ಮಂದಿಗೆ ರೊಟ್ಟಿ ಕೊಡ್ತಿದ್ದ, ರೊಟ್ಟಿ ಕಾಳು ಕೊಡ್ತಿದ್ದ. ಈ ಏನು ಗಂಡ ಹೆಂಡತಿ ಇದ್ರು ನೋಡ್ರಿ, ಇವನ ಹೆಸರು ಏನಂತಂದ್ರೆ ಅಮುಗಿ ದೇವ ಅಂತ ತಿಳ್ಕೊಂಡು ಇವನ ಹೆಸರು. ಆ ಸೊನ್ನಲಾಪುರದ ಹೊರಗಡೆ, ಊರು ಹೊರಗಡೆ ಅವ ಶರಣ ದಿವಸ ಕಾಯಕ ಮಾಡವ. ಇಬ್ರು ಗಂಡ ಹೆಂಡತಿ ಜಂಗಮ ದಾಸೋಹ ಮಾಡ್ತಿದ್ರು. ಅವ್ರು ತಮ್ಮ ದುಡಿದ ಪಾಲಿಗೆ ದುಡಿತಿದ್ರು. ಭಾಳಟ ಗಳಿಸ್ಬೇಕಂತೇನು ದುಡಿಯಂಗಿಲ್ಲ, ಮತ್ತು ಮಂದಿಗೆ ಬೇಡ್ಕೊಂಡು ತಿನ್ನು ಹಂಗೆ ದುಡಿದು ಬಿಡಂಗೂ ಇಲ್ಲ. ತಮ್ಮ ಪುರ್ತಕ್ಕೆ ತಾವು ದುಡ್ಕೊಂಡು ಉಣ್ಕೊಂಡು ಬರೋಬ್ಬರಿ ಇದ್ರು ಅವರು ಶರಣರು. ದಿವಸ ಪೂಜಾ ಪುನಸ್ಕಾರ, ಲಿಂಗದ ಮ್ಯಾಗ ಬಹಳ ನಿಷ್ಠ. ಲಿಂಗ ಇದ್ದವ್ರನ್ನ ಭಾಳ ಗೌರವಿಸ್ತಿದ್ರು, ಲಿಂಗ ಇದ್ದವ್ರನ್ನ ಇಲ್ದವ್ರನ್ನ ಬೈತಿದ್ರು. ಸಿದ್ದರಾಮ ಶಿವಯೋಗಿ ಆಳುಗಳನ್ನ ಕಳಿಸಿ ಅವ್ರ ಮನೆಗೆ ಒಂದು ಚೀಲ ಒಗದು ಬರ್ರಿಪ್ಪ ಅಂತ ಹೇಳಿದಾಗ ಒಂದು ಚೀಲ ತಂದು ರೊಟ್ಟಿ ಮಾಡಕ್ಕೆ ಇವ್ರ ಮನ್ಯಾಗ ತರಾಕತ್ತಿದ್ರು. ಅವ ಅಮುಗಿದೇವ ಅಂದವ, ಯಾರು ಅಂದವ. ಹೆಂಗ್ರಿ ಸಿದ್ದರಾಮ ಶಿವಗಳು ನಿಮ್ಮ ಮನೆಗೆ ಇದನ್ನು ಕಳಿಸ್ಯಾರ, ಇದನ್ನು ಸ್ವಚ್ಛ ಮಾಡಿ ಬೀಸಿ ರೊಟ್ಟಿಗೆ ಮಾಡಿ ಕೊಡ್ಬೇಕಂತ. ಅವ ಅಮುಗಿದೇವೇನು ಕೇಳಿದ ಅಂತಂದ್ರೆ, ನಿಮ್ಮ ಸಿದ್ದರಾಮ ಶಿವಯೋಗಿಯೊಳಗೆ ಲಿಂಗ ಅದ ಕೇಳ್ದತ್ತವ. ನಿಮ್ಮ ಸಿದ್ದರಾಮ ಶಿವಯೋಗಿಗಳೊಳಗೆ ಲಿಂಗದ ಏನಂತಂದಾಗ ಸಿದ್ದರಾಮನ ಕೊಳಗ ಲಿಂಗ ಇದ್ದಿದ್ದಿಲ್ಲ ಇನ್ನ ಆಗ. ಇನ್ನ ಪ್ರಭು ಅಲ್ಲಿಗೆ ಬಂದಿದ್ದಿಲ್ಲ, ಅಲ್ಲಮ ಪ್ರಭು ಅವ ದೀಕ್ಷೆ ತಗೊಂಡಿದ್ದಿಲ್ಲ, ಕೊಳ್ಳಾಗ ಲಿಂಗ ಇದ್ದಿದ್ದಿಲ್ಲ. ಲಿಂಗ ಐತೆ ನನ್ ಅವನ ಕೊಳ್ಳಾಗ ಲಿಂಗ ಇಲ್ಲ ಅನ್ನೋದು ಇವ ಅಮುಗಿದೇವ ನೋಡಿದ್ದ.
ಅಮುಗಿದೇವ ಅವನ ಕೊಳ್ಳಾಗ ಲಿಂಗ ಇಲ್ಲ ಅನ್ನೋದು ಇವ್ನು ನೋಡಿದ್ದ. ಅದಕ್ಕೆ ಕೇಳ್ದ, ನಿಮ್ಮ ಸಿದ್ದರಾಮ ಶಿವಯೋಗಿ ಕೊಳ್ಳಾಗ ಲಿಂಗದ? ಅವ ಅಂದ, ಅವ್ರು ಬಂದವ್ರಂದ್ರು ಅವ ಲಿಂಗ ಸ್ವರೂಪಿನ ಅದಾನು, ರೋಮ ರೋಮಗಳಲ್ಲಿ ಲಿಂಗದವ ಅವಂಗ, ನೀ ಅವನ್ ಲಿಂಗ ಕೇಳ್ತಿ ಅಂದ. ಇಲ್ಲ, ಅವನ ರೋಮದಾಗರ ಇರಲಿ, ಅವನ ಹೊಟ್ಟೆಗಾರ ಇರಲಿ, ನಮಗೆ ಗೊತ್ತಿಲ್ಲ, ಅವನ ಕೊಳ್ಳಾಗ ಲಿಂಗ ಇಲ್ಲ ಅಂದ್ರೆ ನಾವು ಅವಂದೇನು ಕೆಲಸ ಮಾಡಂಗಿಲ್ಲ, ತೊಗೊಂಡೋಗ್ರಿ. ಅವ್ರು ಹೊಳ್ಳಿ ತೊಗೊಂಡು ಬಂದರು. ಸಿದ್ದರಾಮ ಶಿವಗಳಿಗೆ ಹಿಂಗೆ ಹೇಳಿದ್ರು, ಏ ಎಲ್ಲರೂ ತೊಗೊಂಡಾರ್ರಿ, ಅವ ಯಾವ ಒಬ್ಬ ಶರಣತ್ತ ಅಮುಗಿ ದೇವತ್ತ ತೊಗೊಂಡಿಲ್ಲವ. ಅವ ಅಂದ, ಯಾಕೆ ತೊಗೊಂಡಿಲ್ಲವ? ಹಿಂಗಂದ. ಅವ ಹೋಗಿ ಹೇಳಿ ಬರ್ರಿ, ಒಂದು ವೇಳೆ ನನ್ನ ಸೇವಾ ಮಾಡಲಿಲ್ಲ ಅಂದ್ರೆ ಈ ಊರು ಬಿಟ್ಟು ಹೋಗ್ಬೇಕಾಗ್ತದ, ಅವ್ರನ್ನ ಊರು ಬಿಟ್ಟು ಹೊರಗೆ ಹಾಕ್ತಾನೆ ನೋಡಂತ ಸಿದ್ದರಾಮ ಶಿವಯೋಗಿ ಹೇಳಿ ಕಳಿಸಿದ. ಅವರಿಬ್ಬರು ಗಂಡ ಹೆಂಡತಿ ಅಂದರು, ನಾವೀಗ ಸದ್ಯ ಗಂಟು ಕಟ್ಟಿದೀವ ಅಂದ್ರೆ ಅವ್ರು, ನಮಗೇನು ಇದ ಊರಾಗಿರ್ಬೇಕಂತ ನೇಮಿಲ್ಲ, ನಾವು ಶರಣರು, ಯಾವ ಊರಾಗಿದ್ರು ಅಟ್ಟ ನಮಗ, ನಾವು ಅವನ ಸೇವಾ ಮಾಡಂಗಿಲ್ಲ, ಅವನ ಕೆಲಸ ಮಾಡಂಗಿಲ್ಲ. ಮತ್ತು ಮಾಡಂದ್ರೆ ಅಂದ್ರೆ ಅವಂಗ ಲಿಂಗ ಕಟ್ಕೊಂಡ್ರಿ, ಮತ್ತು ಕಟ್ಕೊಳಂಗಿಲ್ಲ ಅಂದ್ರೆ ನಾವು ಊರು ಬಿಟ್ಟು ಹೋಗಂದ್ರೆ ಹೋಗ್ತೀವಿ, ಇಲ್ಲ ಹೋಗ ಅಂದಾನ. ಅಂದ ಕೂಡಲೇ ಅವ್ರಂದರು ಆಯ್ತಂದ್ರು. ಅವ್ರು ತಯಾರು ಮಾಡಿದ್ರು. ಅವ್ರು ತಯಾರು ಮಾಡಿ ಗಂಟು ಕಟ್ಟಿದ್ರು. ಅವ್ರು ಮನ್ಯಾನು ಸಾಮಾನು ಗಂಟು ಕಟ್ಟಬೇಕಲ್ರಿ, ಮತ್ತು ಹೊತ್ಕೊಂಡು ಹೋಗ್ಬೇಕಲ್ಲ, ಆಗೇನು ಗಾಡಿ ಇಲ್ಲ ಏನಿಲ್ಲ, ದೂರ ಹೋಗ್ಬೇಕು. ಗಂಡ ಸಾಮಾನುಗಳೆಲ್ಲ ಕಟ್ಟಿದ, ಹೆಂಡತಿನೂ ಕಟ್ಟಿದ್ಲು, ಅವನಟ್ ಇವನಟ್ ಅವನ ಅವ್ರು ನಿಮ್ಗತ್ತೆ ಭಾಳ ಸಾಮಾನು ಇದ್ದಿದ್ದಿಲ್ರಿ. ಅವರು ಶರಣ್ರಿ, ಅವ್ರು ಏಟ್ ಬೇಕು ಅಟ್ಟ. ಚರಿಗಂದ್ರೆ ಎಡ್ಡ ಅವರು, ನಿಮ್ಮ ಇಬ್ಬರದಿರಿ ಪನ್ನಸ್ ಚರಿಗೆ, ನಿಮ್ಮ ಬೆಳಗಕ ಮೂಲ್ಯವ ಅವು. ವರ್ಷಕ್ಕೊಮ್ಮೆ ತೆಗೆದು ಗಾಸ್ ತಿಕ್ಕಿ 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 ಮತ್ತೆ ಹಿಡಿದ್ರೆ ಮತ್ತೆ ವರ್ಷಕ್ಕೊಮ್ಮೆ ತೊಳ್ಯಾಕ ತೆಗೆದು ಅವನು. ನೀವು ಎಟ್ಟದಿರ್ಲೆ ಅಟ್ಟ ಇದ್ರೆ ಭಾಳ ಚಲೋ. ಇಬ್ಬರು ಗಂಡ ಹೆಂಡತಿ ಪಣ್ಣಸ ತಾಟ, ಬೋಗಾಣಿ ಹೊತ್ತ, ಏನು ಮಾಡುದು ಅವನೆಲ್ಲ? ಅವರು ಎಟ್ಟಿದ್ರು ನೋಡ್ರಿ ಅಟ್ಟ ಗಂಟು ಎಲ್ಲ ಸಾಮಾನು ತೆಗೆದು ಗಂಟು ಕಟ್ಟಿದ್ರೆ ಬರೇ 3 ಗಂಟೆ ಅದು. ಅವರು ದೋತ್ರ ಹಾಸಿ ಗಂಟು ಕಟ್ಟಿದ್ರು, 3 ಗಂಟೆ ಅದು. ಆಕಿ ಏನ್ ತಂದ್ಲು ಅಲ್ರಿ, ಗಂಟರ ಮೂರದು, ನಾವರ ಇಬ್ಬರದೀವು, ಹೆಂಗೆ ಮಾಡುದು ಅಂತಂದಾಗ ಅವ ಅಂದ ಎಡ್ಡ ಒಯ್ಯುದು ಅಂದ. ಮೂರನೇದು ನಮ್ಗೆ ಯಾಕೆ ಬೇಕಾಗೈತಿ? ಭಾಳ ಗುದ್ದಾಡಂಗಿಲ್ಲ, ಭಾಳ ಏನು ಇದನ್ನ ಮಾಡಂಗಿಲ್ಲ, ಎಟ್ ಬೇಕು ಅಟ್ಟ, ಒಂದು ಅಲ್ಲೇ ಉಳಿವಲ್ದಕತ್ತ. ಒಂದು ವೇಳೆ ನಮಗೇನಾರ ಬೇಕು ಅನ್ನೋದು ಇತ್ತಂದ್ರೆ ಬೇಕಾದ್ರೆ ನಾವು ಪರಮಾತ್ಮನ ತರವಲ್ಲಕತ್ತ, ನಡಿ ಬ್ಯಾಡ ನಮಗೇನಂತ ತಿಳ್ಕೊಂಡು 2 ಗಂಟೆ ತೊಗೊಂಡ್ರು, ಅವನ್ ತಲೆ ಮೇಲೆ ಇಟ್ಕೊಂಡ, ಆಕೆ ತಲೆ ಮೇಲೆ ಇಟ್ಕೊಂಡ್ರು, ಹೊಂಟ್ರಿ. ಎಲ್ಲಿ ಹೊಂಟ್ರಂದ್ರೆ ಬಸವ ಕಲ್ಯಾಣಕ್ಕೆ ಹೊಂಟ್ರು. 12ನೇ ಶತಮಾನದೊಳಗೆ ಅಲ್ಲಮಾ ಪ್ರಭುಗಳಿರತಕ್ಕಂಥ ಶೂನ್ಯಪೀಠದ ಮಹಾಮಣಿ, ಅಲ್ಲಮಾ ಪ್ರಭುವಿನ ಆ ಬಸವಣ್ಣನವರ ಮಹಾಮಣಿ ಕರ್ತಾರನ ಕಮ್ಮಟ ಅನ್ನೋದೇನೈತಲ್ಲ, ಆ ಕಡೆ ಮುಖ ಮಾಡಿ ಇಬ್ರು ಕೂಡಿ ಹೊಂಟ್ರು. ಒಂದಿನ, 2 ದಿನ, 3 ದಿನ, 4 ದಿನ ನಡ್ಕೋಂತ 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 ಹೋದ್ರು. ಎಡ್ಡ ಗಂಟೆ ತೊಗೊಂಡು ಹೋದ್ರು, 1 ಗಂಟೆ ಇಲ್ಲೇ ಬಿಟ್ಟು ಹೋದ್ರು ಅವ್ರು. ಅವ್ರ ಕಲ್ಯಾಣದ ಸಮೀಪ ಒಂದು ಶಿವಪುರ ಅಂತ ಒಂದು ಊರದ, ಅಲ್ಲಿ ಬರೇ ಒಂದು 3 ಕಿಲೋಮೀಟರ್ ಅಟ್ಟ ಪರಕದ ರೀ ಬಸವ ಕಲ್ಯಾಣಕ್ಕೆ ಶಿವಪುರಕ್ಕೆ. ಅಲ್ಲೊಂದು ದೊಡ್ಡ ಗಿಡ, ಆ ಗಿಡದ ಬುಡಕ್ಕೆ ದೊಡ್ಡ ಕಟ್ಟಿ. ಇವ್ರು ಆ ಕಟ್ಟಿಗೆ ಹೋಗ್ಗುಡ್ದ ನಡ್ಕೋಂತ ಆ ಕಟ್ಟಿಗೆ ಹೋಗ್ಗುಡ್ದ ಮನ್ಯಾಗ ಏನು ಬಿಂಟು ಬಂದಿದ್ರು ನೋಡ್ರಿ, ಗಂಟ 2 ಗಂಟೆ ತಂದಿದ್ರಲ್ಲ, 3ನೇ ಗಂಟೆ ಅಲ್ಲೇ ಉಳ್ದಿತ್ಲ. ಇವ್ರು ಆ ಕಟ್ಟಿಗೆ ಬರೋಕ್ಕಿಂತ ಮೊದಲು ಆ ಗಂಟು ಬಂದು ಕಟ್ಟಿ ಮೇಲೆ ಕೂತಿತ್ತಂತ ಅಲ್ಲಿ.
ಆ ಮೂರನೇ ಗಂಟ ಕಟ್ಟಿ ಮ್ಯಾಗ ಬಂದು ಕುಂತಿತ್ತ ಅದು. ಆಕಿ ಹೆಂತಂದ್ರು, ಅಲ್ರಿ ಇದು ನಾವು ಕಟ್ಟಿದ ಗಂಟೆ ರೀ ಅನ್ಲಕ್ಕಿ. ಅವ ಅಂದ, ಹೌದು ನಾವು ಕಟ್ಟಿದ ಗಂಟೆ ಅದ, ಮತ್ತೆ ಹೆಂಗೆ ಬಂದದ? ಅದನ್ನ ನಾವು ನಮ್ಮ ಸೇವೆ ಮಾಡವ. ನೋಡ್ರಿ ಹೆಂಗದ ಪರಮಾತ್ಮ ರೀ ಅವ. ಭಕ್ತಿ ಮಾಡಿದ್ರೆ ಹೆಂಗೆ ಮಾಡ್ಬೇಕಂದ್ರೆ ಬಸವಣ್ಣನ ಹಂಗೆ ಮಾಡ್ಬೇಕಂತ. ಅವನ ಓಡಿ ಬರ್ಬೇಕು, ನಾವು ಅವನ ತಕ್ಕ ಹೋಗೋದಾಗಬಾರ್ದು. ಭಕ್ತಿ ಮಾಡಿದ್ರೆ ಅವನ ಓಡಿ ಬರ್ಬೇಕು. ಗಂಟು ತಂದು ಇಲ್ಲಿಟ್ಟ. ಅವ ಅಂದ ಹೆಂಡತಿಗೆ ಏನಂದ ಅಂದ್ರೆ, ದೇವರ ಗಂಟು ಇಲ್ಲೇ ಯಾಕೆ ಇಟ್ಟಾನಂದ್ರೆ ನಮಗೆ ಇಲ್ಲೇ ಇರಂತ ಆಜ್ಞೆ ಮಾಡ್ಯಾನ, ನಾವು ಇಲ್ಲೇ ಇರೋಣ ಅಂತೇಳಿ. ಅವ್ರು ಶಿವಪುರದಾಗ ಇದ್ರಂತ್ರಿ ಕೊನೆ ತನಕ ಅಲ್ಲೇ ಇದ್ರಂತ. ಈ ಕಡೆ ಸೊನ್ನಲಾಪುರದ ಸಿದ್ದರಾಮ ಶಿವಯೋಗಿ ಅಭಿಷೇಕ ಮಾಡವಿದ್ದಲ್ರಿ, ಮರುದಿವಸ ಅಭಿಷೇಕ ಇತ್ತು. ಎಲ್ಲ ಸಾವಿರಾರು ಮಂದಿ ಆಚಾರ್ಯರು ಎಲ್ಲರೂ ಕೂಡಿ ಅಭಿಷೇಕ ಮಾಡಕತ್ತಿದ್ರು. ಸಿದ್ದರಾಮ ಶಿವಯೋಗಿ ಆ ಅಭಿಷೇಕ ಆ ಲಿಂಗದ ಮ್ಯಾಗ ಹಾಕಿ ಹಿಂಗೆ ತಿಕ್ಕಾಕತ್ತಿದ್ದ. ಆ ಲಿಂಗ ನೆಳ್ಳಕತ್ತತ್ರಿ ಅದು. ಓ ಅಯ್ಯೋ ಅಯ್ಯೋ ಅತ್ತು ನೆಳ್ಳಕತ್ತತ್ರಿ ಅದು. ಅವ ಅಂದ, ಲಿಂಗ ಯಾಕೆ ನೆಳ್ಳಕತ್ತದ್ರಿ, ಏನಿದು? ಅದು ಹೆಂಗ್ರಿ ಮತ್ತೆ ಲಿಂಗ ಮಗ್ಗಲು ಕೈಯಾಡಿಸಿದ್ರೆ ಏನೂ ಇಲ್ಲ, ತಲೆ ಕೈಯಾಡಿಸಿದ ಕೂಡಲೇ ಅಯ್ಯೋ ಅತ್ತಿತ್ತ ಲಿಂಗ ಪರಮಾತ್ಮ. ಆಗ ಮುಂದೆ ಬಂದ ಉದ್ದಕ್ಕೆ ಬಿದ್ದು, ಯಪ್ಪ ನನ್ನ ಕಡೆ ಏನು ತಪ್ಪಾಗ್ಯದ ಪರಮಾತ್ಮ, ಯಾಕೆ ನೆಳ್ಳಕತ್ತಿದೆಯಪ್ಪ, ಏನಾಗ್ಯದ ನಿನಗೆ, ತಲೆಗೆ ಏನಾಗ್ಯದ ಯಪ್ಪ ಅಂತ ಕೇಳಿದಾಗ ಸಿದ್ದರಾಮನಿಗೆ ಸ್ವತಃ ಪರಮಾತ್ಮ ಹೇಳ್ದಂತ ಏನಂತಂದ್ರ, ಏನಿಲ್ಲೋ ಸಿದ್ದರಾಮ, ಈ ಊರೊಳಗ ನನ್ನ ಆತ್ಮೀಯ ಪರಮ ಭಕ್ತ ಇದ್ದ, ನನಗ ಪ್ರೀತಿಗೆ ಪಾತ್ರನಾಗಿರ್ತಕ್ಕಂಥ ನನ್ನ ಪರಮ ಭಕ್ತ ಇದ್ದ, ಆ ಭಕ್ತನ ನೀನು ಊರು ಬಿಟ್ಟು ಹೊರಗೆ ಹಾಕಿದಿ. ಅವ 3 ಗಂಟೆ ಮಾಡಿದ, 2 ಗಂಟೆ ಅವರಿಬ್ಬರು ಹೊತ್ಕೊಂಡು ಹೋದರು, 3ನೇ ಗಂಟ ಬೇಕಾದ್ರೆ ಅವನು ತರ್ತಾನ ಬಾ ಅಂತ ಅಂದ. ಅದಕ್ಕೆ ನನ್ನ ಮ್ಯಾಗ ಜವಾಬ್ದಾರಿ ಹೊರಿಸಿದ. ಆ ಗಂಟ ತಲೆ ಮೇಲೆ ಇಟ್ಕೊಂಡು ಕಲ್ಯಾಣಕ್ಕೆ ಹೋಗಿ ಇಟ್ಟು ಬಂದನಪ್ಪ, ಅದಕ್ಕೆ ನನ್ನ ತಲೆ ಅಳ್ಳಳ್ಳಾಗ್ಯದ, ಮಗ್ಗಲೆಲ್ಲ ಕಡೆ ತಿಕ್ಕು, ತಲೆ ತಿಕ್ಕು ಬೇಡ ಅಂದತ್ತು ದೇವ್ರ. ಮಗ್ಗಲೆಲ್ಲ ಕಡೆ ತಿಕ್ಕು, ತಲೆ ತಿಕ್ಕು ಬೇಡಪ್ಪ, ನನಗೆ ತಲೆ ನೋವಾಗ್ಯದ ಅಂತಂದಾಗ ಸಿದ್ದರಾಮ ಶಿವಯೋಗಿ ಲಿಂಗನ ಬಿಟ್ಟಂತ ಅಲ್ಲೇ, ಅಭಿಷೇಕನ ಬಿಟ್ಟ, ಪರಮಾತ್ಮನೂ ಬಿಟ್ಟ, ಓಡಕತ್ತಿದಂತ. ಎಲ್ಲಿಗಂತಂದ್ರ ಆ ಬಸವ ಕಲ್ಯಾಣ ತಕ ಓಡಿದ. ಅವನ ಹಿಂದೆ ಎಲ್ಲರೂ ಓಡಾಕತ್ತಿದ್ರು. ಯಾಕೆ ನಮ್ಮ ಸಿದ್ದರಾಮ ಓಡಾಕತ್ತಿದ, ಏನು ಸುದ್ದಿ ಅಂತ ತಿಳ್ಕೊಂಡು ಎಲ್ಲರೂ ಓಡಾಕತ್ತಿದ್ರು. ಎಲ್ಲಿ ತಕ ಓಡಿದ ಅಂತಂದ್ರೆ ಬಸವ ಕಲ್ಯಾಣ ಬರು ತಕ ಓಡಿದ. ಶಿವಪುರಕ್ಕೆ ಬಂದ ಗಂಡ ಹೆಂಡತಿ ಒಂದು ಸಣ್ಣ ಗುಡಿಸಲ ಹಾಕೊಂಡಿದ್ರಲ್ಲ, ಆ ಗುಡಿಸಲದಾಗ ಬಂದು ಸಿದ್ದರಾಮ ಶಿವಯೋಗಿ ದೀರ್ಘ ದಂಡ ನಮಸ್ಕಾರ ಹಾಕಿ, ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರನಿಗೆ ಲೆಕ್ಕವಿಲ್ಲವಯ್ಯ ಅಮುಗಿ ದೇವ, ನಾನು ನಿನಗೆ ಅಂದದ್ದು ತಪ್ಪಾಯ್ತಪ್ಪ, ಕ್ಷಮಾ ಮಾಡ ತಂದೆ ಅಂತ ತಿಳ್ಕೊಂಡು ಅವನಿಗೆ ಕೈ ಮುಗುದ. ಸಿದ್ದರಾಮ, ಏನು ತಪ್ಪಿಲ್ಲಪ್ಪ, ನಿನಗೆ ಗೊತ್ತಿದ್ದಿದ್ದಿಲ್ಲ, ನೀ ಹಂಗೆ ಮಾಡಿ ಏನು ತಪ್ಪಿಲ್ಲ ಅಂತಂದಾಗ, ನಾನು ಇಲ್ಲೇ ಇರ್ತೀನಂತ ಸಿದ್ದರಾಮ ಅಂದಾಗ, ನೀ ಇಲ್ಲಿ ಈಗಿರಬೇಡ, ನೀ ಹೋಗೀಗ, ನಿಂದಿನ್ನೂ ಅಲ್ಲಿ ಕೆಲಸ ಬಾಳದ ಕಾಯಕ, ನೀ ಸೊಲ್ಲಾಪುರಕ್ಕೆ ಹೋಗು, ನಿಂದ ಏನು ಕೆಲಸ ಐತೆ ಅದನ್ನೆಲ್ಲ ಮಾಡು, ನಿನ್ನ ಕರ್ಕೊಂಡು ಬರೋ ಗುರು ಒಬ್ಬ ಬರ್ತಾನ, ಅಲ್ಲಮಾ ಪ್ರಭು, ಅವ ನಿನ್ನ ಕರ್ಕೊಂಡಕ್ಕೆ ಬಸವ ಕಲ್ಯಾಣಕ್ಕೆ ಬರ್ತಾನ, ಆಗ ನೀ ಅವನು ಕೂಡ ಬರಕೆತ್ತ.
ಈಗ ನಮ್ಮನ್ನ ನೀ ಕಳಿಸೇದಿ, ದೇವರು ನಮ್ಮನಿಗೆ ಇಲ್ಲಿ ತಂದು ಕಳಿಸಾನ, ನೀ ಯಾವಾಗ ಬರ್ತಿ ಅಂತಂದ್ರ ಅಲ್ಲಮಾ ಪ್ರಭು ನಿನ್ನ ಹತ್ಯಕ್ಕೆ ಬರ್ತಾನ, ನಿನಗೆ ಜ್ಞಾನದ ಕಣ್ಣು ಕೊಡ್ತಾನ. ಆಗ ನೀ ಅವನಿಗೆ ಸೋತು ನೀ ವಾಪಸ್ ಅವನ ಕೂಡ ಬರ್ತೀಯಪ್ಪ, ನೀ ಹೋಗಂತ ತಿಳ್ಕೊಂಡು ಕಳಿಸಿದಂತ. ಕಾರಣ ಏನು ಅಂತಂದ್ರೆ ಭಕ್ತಿ ಮಾಡಿದ್ರೆ ಹೆಂಗೆ ಮಾಡ್ಬೇಕಂದ್ರೆ ಪರಮಾತ್ಮನ ನಮ್ಮ ತಕ ಓಡಿ ಬಂದಿರ್ಬೇಕ್ರಿ. ನಾವು ಅವನು ಬೆನ್ನು ಹತ್ತೋದು ಬೇಡ, ಅವ ನಮ್ಮ ಬೆನ್ನು ಹತ್ತಬೇಕಂತ. ಇನ್ನೂ ವಿಷಯ ಭಾಳ ಅದ ಕರೆ ಟೈಮ್ ಭಾಳ ಆಗಿರೋದ್ರಿಂದ 9 ಗಂಟೆಗೆ ಬಿಡಬೇಕಾಗಿತ್ತು, 9:15 ಆಯಿತು. ಮತ್ತು ವಿಷಯವನ್ನು ಶರಣರ ಚರಿತಾಮೃತವನ್ನು ನಾಳೆ ಮತ್ತೆ ಹೇಳೋನು. ನೀವು ಕೇಳ.